ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 117ನೇ ಜಯಂತ್ಯೋತ್ಸವ ದಿನಾಂಕ 5/4/2024ರಂದು ಹುನಗುಂದ ತಾಲೂಕಿನ ರಾಮವಾಡಗಿ ಗ್ರಾಮದಲ್ಲಿ ಆಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಕರಿಯಪ್ಪ ಗುಡಿಮನಿ ಮಾತನಾಡಿದ್ದಾರೆ. ಈ ದೇಶ ಉಳಿವಿಗಾಗಿ ಕೋಮುವಾದವನ್ನ ತೊಲಗಿಸಬೇಕು. ಉಪನ್ಯಾಸಕರು ಇಳಕಲ್ಲ ಜಗದೀಶ್ ಮೂಗನೂರು ಅವರು ಜಗಜೀವನ್ ರಾಮ್ ಅವರ ಕುರಿತು ಆದರ್ಶ ಕುರಿತು ಮಾತನಾಡಿದ್ದಾರೆ. ವಕೀಲರು ಶಾಂತಕುಮಾರ್ ಮೂಕಿ ಮಾತನಾಡಿದ್ದಾರೆ. ನ್ಯಾಯಯುತವಾದ ಜೀವನವನ್ನ ಸಾಗಿಸುವಲ್ಲಿ ಆದರ್ಶಗಳನ್ನ ಪಾಲನೆ ಮಾಡಬೇಕು ಎಂದು ಹೇಳಿದರು. ಮುತ್ತಣ್ಣ ಕಲ್ಮಡಿ ಅವರು ತಾಲೂಕಿನ ಕರವೇ ತಾಲೂಕು ಗೌರವಾಧ್ಯಕ್ಷರು ಉಪಸ್ಥಿತರಿದ್ದರು. ಮಲ್ಲು ಕಮರಿ ಈ ಕಾರ್ಯಕ್ರಮದ ಉಪಸ್ಥಿತರಿದ್ದರು. ಹನುಮಂತ್ ಮಾದರ್ ಶಿಕ್ಷಕರು ವಂದನೆಗಳು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.